ಹೇಳಿ ನಂದೀಶ್ ಸರ್.
ಇವತ್ತು ಅವಳಿ ತಾಲೂಕಿನ ಹೆಮ್ಮೆಯ ಶಾಸಕರಾದಂತಹ ಟಿ ರವಿಶಂಕರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ನಗರದಲ್ಲಿ ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿದ್ದೀರಿ, ಎಲ್ಲರೂ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಮಕ್ಕಳ ಮತ್ತು ಶಿಶು ಹಾಸ್ಪಿಟ್ಲ್ಗೆ ಪೇಷಂಟ್ಗಳಿಗೆ ಹಣ್ಣುಗಳನ್ನ ವಿಕ- ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನ ಬಹಳ ಸಮಂಜಸವಾಗಿ ಆಚರಿಸಲಾಯಿತು. ಹಾಗೆ ರವಿಶಂಕರ್ ಅವರು ಕೂಡ ಇಲ್ಲಿ ಒಂದು ಇರಬೇಕಾಗಿತ್ತು, ಆದರೆ ಇವತ್ತಿನ ರಾಜ್ಯದ ಬರ ಪರಿಸ್ಥಿತಿಯನ್ನು ನೋಡಿ ಅವರ ಆಚರಣೆ ಬೇಡ ಅಂತ ಹೇಳಿದ್ರು. ಆದರೂ ನಾವು ಕಾರ್ಯಕರ್ತರುಗಳು ಅವರ ಹುಟ್ಟುಹಬ್ಬದ ಪ್ರಯುಕ್ತ ರೋಗಿಗಳಿಗೆ ಯಾವುದೇ ಒಂದು ವಿಜೃಂಭಣೆ ಇಲ್ಲದೆ ಅವರಿಗೆ ಹಣ್ಣು ಹಂಪಲುಗಳನ್ನ ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬದ ಒಂದು ಸಾರ್ಥಕತೆಯನ್ನ ಮೆರಿಬೇಕು ಅಂತ ಹೇಳಿ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕೆಆರ್ ನಗರ ಮತ್ತೆ ಸಾಲಿಗ್ರಾಮದ ತಾಲೂಕಿನ ಅನೇಕ ಮುಂಚೂಣಿಯ ಕಾರ್ಯಕರ್ತರುಗಳು ಎಲ್ಲ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆ, ಆಚರಣೆ ಮಾಡಲಾಗಿದೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ನಾನು ರವಿಶಂಕರ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಸಕಲ ಸಂಪತ್ತನ್ನು ಕೊಟ್ಟು, ಆಯುಸ್ ಕೊಟ್ಟು, ಈ ತಾಲೂಕಿನ ಅವಳಿ ತಾಲೂಕಿನ ಅಭಿವೃದ್ಧಿ ಮಾಡುವಂತಹ ಶಕ್ತಿ ಮತ್ತೆ ಮಾನಸಿಕ ಸ್ಥೈರ್ಯ, ಟೀಕಾ ಪ್ರಹಾರಗಳನ್ನ ಎದುರಿಸತಕ್ಕಂತಹ ಒಂದು ಬುದ್ಧಿಶಕ್ತಿಯನ್ನ ನೀಡಲಿ ಅಂತ ಹೇಳ್ತಾ ಈ ಒಂದು ಸುಸಂದರ್ಭದಲ್ಲಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಒಳ್ಳೇದ್ ಮಾಡ್ಲಿ.